ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಎಲ್ಲರಿಗೂ ಮತ್ತೊಮ್ಮೆ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸ್ನೇಹಿತರೆ, ನಾವು ನಂಬಿದ ದೇವರು ನಮ್ಮನ್ನು ಎಂದಿಗೂ ಕೈ ಬಿಡೋದಿಲ್ಲ. ಕಷ್ಟ, ದುಃಖ, ಸಮಸ್ಯೆಗಳಿದ್ದಾವೆ ಅಂತ ಹೇಳಿ ಅವುಗಳ ಬಗ್ಗೆ ಚಿಂತೆ ಮಾಡೋದನ್ನು ಬಿಟ್ಟು ಭಗವಂತನ ಚಿಂತನೆ ಮಾಡ್ತಾ ನಮ್ಮ ಜೀವನದಲ್ಲಿ ಪ್ರಾಮಾಣಿಕ ಪ್ರಯತ್ನದ ಜೊತೆಗೆ ಒಂದು ಒಳ್ಳೆಯ ನಂಬಿಕೆಯೊಂದಿಗೆ, ದೃಢ ವಿಶ್ವಾಸದೊಂದಿಗೆ ಮುಂದೆ ಸಾಗೋಣ. ಖಂಡಿತವಾಗಿ ನಮ್ಮ ಜೀವನದಲ್ಲಿ ನಾವು ಅಂದ್ಕೊಂಡಿದ್ದು ನಮಗೆ ಸಿಕ್ಕೇ ಸಿಗುತ್ತೆ ಸ್ನೇಹಿತರೆ. ಇಲ್ಲಿ ಯಾವುದು ಅಸಾಧ್ಯ ಅಂತ ಏನಿಲ್ಲ, ಎಲ್ಲವೂ ಸಾಧ್ಯ. ನಾವು ಪ್ರಯತ್ನ ಪಡಬೇಕಷ್ಟೇ. ಕೆಲವೊಂದು ಸಾರಿ ನಾವು ಅಂದ್ಕೊಳ್ಬೋದು, ನಾವು ಪ್ರಯತ್ನ ಪಡ್ತಾ ಇದ್ದೀವಿ, ಆದರೂ ಕೂಡ ನಮಗೆ ಕೆಲವು ಸೋಲೆ ಆಗ್ತಾ ಇದೆ ಅಂತೇಳಿ. ಖಂಡಿತವಾಗಿಯೂ ಆ ಸೋಲೆ ನಮಗೆ ಗೆಲುವಿನ ಮೆಟ್ಟಿಲನ್ನು ತೋರಿಸುತ್ತೆ ಸ್ನೇಹಿತರೆ. ಆ ಒಂದು ದೃಢ ವಿಶ್ವಾಸದೊಂದಿಗೆ ನಾವು ಮುನ್ನಡಿಲೇಬೇಕು ಸ್ನೇಹಿತರೆ. ಸ್ನೇಹಿತರೆ, ನಾವು ಪೂಜೆ, ವ್ರತ, ಪಾರಾಯಣ, ಸ್ಮರಣೆ ಇವೆಲ್ಲವನ್ನ ಯಾಕೆ ಮಾಡ್ತೀವಿ ಹೇಳ್ರಿ? ನಮ್ಮ ಜೀವನದಲ್ಲಿರುವ ಕಷ್ಟ, ದುಃಖ, ಸಮಸ್ಯೆಗಳನ್ನು ದೂರ ಮಾಡಿಕೊಂಡು ನಾವು ಇಚ್ಛಿಸುವ ಇಚ್ಛೆಗಳನ್ನು ಪೂರೈಸ್ಕೊಳ್ಳಿಕ್ಕೆ ನಾವು ಈ ರೀತಿಯಾಗಿ ಶ್ರಮವನ್ನು ಪಡ್ತೀವಲ್ವಾ? ಒಂದಲ್ಲ ಒಂದು ರೀತಿಯಲ್ಲಿ ಎಲ್ಲ ಮನುಷ್ಯರು ಒಂದಲ್ಲ ಒಂದು ದುಃಖದಿಂದಲೇ ಇರ್ತಾರೆ, ಒಂದಲ್ಲ ಒಂದು ಸಮಸ್ಯೆಯನ್ನು ಎದುರಿಸ್ತಾ ಇರ್ತಾರೆ, ಒಂದಲ್ಲ ಒಂದು ಚಿಂತೆಯಲ್ಲಿ ಮುಳುಗೇ ಇರ್ತಾರೆ ಸ್ನೇಹಿತರೆ. ಯಾರೂ ಇಲ್ಲಿ ಪರಿಪೂರ್ಣರಲ್ಲ, ಎಲ್ಲವೂ ಅವರವರ ಕರ್ಮಕ್ಕೆ ತಕ್ಕ ಹಾಗೆ ಸಿಗುವ ಫಲವಾಗಿರುತ್ತೆ. ಹಾಗಾಗಿ ಯಾರಿಗೂ ಬರದೇ ಇರೋ ಸಮಸ್ಯೆ ನಮಗೆ ಬಂದಿಲ್ಲ ಅಲ್ವಾ? ಸಮಸ್ಯೆಗಳಿದ್ದಾವೆ ಅಂದರೆ ಅದಕ್ಕೆ ಖಂಡಿತವಾಗಿಯೂ ಪರಿಹಾರಗಳಿರ್ತವೆ. ಅದಕ್ಕೆ ತಕ್ಕ ಹಾಗೆ ನಮ್ಮ ನಂಬಿಕೆಗೆ ಅನುಸಾರವಾಗಿ ಆ ಸಮಸ್ಯೆಗಳಿಗೆ ಪರಿಹಾರ ನಮ್ಮನ್ನೇ ಹುಡುಕಿ ಬರುತ್ತೆ ಸ್ನೇಹಿತರೆ. ದೃಢವಾದ ವಿಶ್ವಾಸದೊಂದಿಗೆ ಆ ಗುರುವಿನ ಪಾದಗಳಲ್ಲಿ ನಾವು ಶರಣಾಗಿದ್ದೀವಿ ಅಂದರೆ ಒಂದಲ್ಲ ಒಂದು ರೀತಿಯ ಪರಿಹಾರ ನಮ್ಮನ್ನು ಸೆಳಿತಾನೆ ಇರುತ್ತೆ. ಆ ಪರಿಹಾರಗಳನ್ನು ನಾವು ಭಕ್ತಿ, ಶ್ರದ್ಧೆ, ಏಕಾಗ್ರತೆಯಿಂದ ನಂಬಿಕೆ ಇಟ್ಟು ಮಾಡಿಕೊಂಡಾಗ ಆ ಗುರುವಿನ ಪಾದಗಳಲ್ಲಿ ನಮ್ಮ ಇಚ್ಛೆಗಳನ್ನು ಸಮರ್ಪಣೆ ಮಾಡಿಕೊಂಡು ನಾವು ಕೆಲವೊಂದು ಈ ಪ್ರಕೃತಿ ದತ್ತವಾಗಿ ಸಿಗ್ತಾ ಇರುವ ವಸ್ತುಗಳಿಂದ ಕೂಡ ನಾವು ಪರಿಹಾರವನ್ನು ಮಾಡ್ಕೊಳ್ಬೋದು ಸ್ನೇಹಿತರೆ. ಯಾಕಂದರೆ ನಮ್ಮ ಕನ್ನಡ ನಾಡಿನ ವೈಶಿಷ್ಟ್ಯವೇ ಆಗಿದೆ ಸ್ನೇಹಿತರೆ, ಭರತ ಭೂಮಿಯ ವೈಶಿಷ್ಟ್ಯವೇ ಅಂತಹದ್ದು. ಇಲ್ಲಿ ಪ್ರಕೃತಿಯು ಕೂಡ ಒಂದು ಹೂವು ಆಗಿರ್ಬೋದು, ಒಂದು ಕಾಯಿ ಆಗಿರ್ಬೋದು, ಒಂದು ಎಲೆ ಆಗಿರ್ಬೋದು, ಒಂದು ಮರ ಆಗಿರ್ಬೋದು, ಪ್ರಾಣಿ ಪಕ್ಷಿಯ ಸೇವೆ ಆಗಿರ್ಬೋದು, ಅವೆಲ್ಲವೂ ಒಂದು ದೈವಿಕ ಅಂಶವನ್ನು ಹೊಂದಿದ್ದಾವೆ. ಅದಕ್ಕೆ ತಕ್ಕ ಹಾಗೆ ಆ ವಸ್ತುಗಳು ನಮ್ಮ ಜೀವನದಲ್ಲಿ ಅನಾರೋಗ್ಯದ ಸಮಸ್ಯೆ ಇದ್ರೂ ಕೂಡ ಪರಿಹಾರ ಮಾಡ್ತವೆ. ಅದಕ್ಕೆ ತಕ್ಕ ಹಾಗೆ ನಮ್ಮ ಜೀವನದಲ್ಲಿ ಏನಾದರೂ ಸಮಸ್ಯೆಗಳು, ಬಾಧೆಗಳು, ಅಡ್ಡಿ ಆತಂಕಗಳು ಎದುರಾಗ್ತಾ ಇದ್ದಾವೆ ಅಂದರೆ ಆ ಕಷ್ಟದಿಂದ ಕೂಡ ಪರಿಹಾರ ಮಾಡುವ ಶಕ್ತಿ ಈ ಪ್ರಕೃತಿಗೆ ಇದೆ. ಈ ಪ್ರಕೃತಿಯಲ್ಲಿ ಸಿಗುವ ವಸ್ತುಗಳಿಗೂ ಇದೆ ಸ್ನೇಹಿತರೆ. ಯಾಕೆ ನಾನು ಈ ವಿಚಾರವನ್ನು ಹೇಳ್ತಾ ಇದ್ದೀನಿ ಅಂದರೆ, ನಾಳೆ ಅಮಾವಾಸ್ಯೆ ಇದೆ, ಹೈ ಎನರ್ಜಿ ಇರುವ ದಿನಗಳಾಗಿರ್ತವೆ ಅಂತ ಹೇಳಿ ನಾವು ಯಾವಾಗಲೂ ಹೇಳಿದ್ದೀನಿ. ಅಮಾವಾಸ್ಯೆ ಅನ್ನೋದು ಒಂದು ಪವರ್ಫುಲ್ ಡೇ ಅಂತ ಹೇಳ್ಬೋದು ಸ್ನೇಹಿತರೆ. ಚಂದ್ರನ ಮರುಹುಟ್ಟು ಅನ್ಬೋದು. ಈ ದಿನ ಚಂದ್ರ ಹುಟ್ಟಲಿಕ್ಕೆ ಶುರು ಮಾಡ್ತಾನೆ. ನಮಗೆ ಕಾಣಿಸೋದಿಲ್ಲ, ಆದರೆ ಇವತ್ತಿನಿಂದಲೇ ಅವನ ಹುಟ್ಟು ಶುರುವಾಗಿರುತ್ತೆ. ಹಾಗಾಗಿ ನಾವು ಇವತ್ತಿನ ದಿನ ಒಂದು ಮ್ಯಾನಿಫೆಸ್ಟೇಷನ್ ಅಂದರೆ ಒಂದು ಪ್ರಾರ್ಥನೆ, ಒಂದು ಸಂಕಲ್ಪ ಈ ವಸ್ತುವಿನೊಂದಿಗೆ ಸೇರಿಸಿ ದೃಢವಾದ ವಿಶ್ವಾಸದೊಂದಿಗೆ ನಾವು ಯಾಚನೆ ಮಾಡಿದಾಗ, ಪ್ರಾರ್ಥನೆ ಮಾಡಿದಾಗ ಖಂಡಿತವಾಗಿಯೂ ನಮ್ಮ ಇಚ್ಛೆ ಈಡೇರುತ್ತೆ ಸ್ನೇಹಿತರೆ. ಈ ಅಮಾವಾಸ್ಯೆ ಎಂದು ನಾವು ತುಂಬ ಭಯಪಟ್ಟು, ಅಯ್ಯೋ ಅಮಾವಾಸ್ಯೆ ಅಂದರೆ ನನಗೆ ತುಂಬ ಹೆದರಿಕೆಯಪ್ಪ, ಈ ದಿನ ಏನಾದರೂ ಕೆಟ್ಟದಾಗತ್ತೆ, ಏನಾದರೂ ಕೆಟ್ಟದಾಗತ್ತೆ, ಯಾವಾಗಲೂ ನನಗೆ ಹೀಗೆ ಆಗತ್ತೆ ಆಗತ್ತೆ, ಯಾರಾದರೂ ನನಗೆ ಏನಾದರೂ ಕೆಟ್ಟದ್ದು ಮಾಡಿಬಿಡ್ಬೋದಾ, ಯಾರಾದರೂ ನನಗೆ ಮಾಟ ಮಂತ್ರ ಮಾಡಿಸ್ಬಿಡ್ಬೋದಾ, ಈ ರೀತಿಯ ನಕಾರಾತ್ಮಕ ಆಲೋಚನೆಗಳನ್ನು ನಮ್ಮಿಂದ ದೂರ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ದೂರ ತಳ್ಳಿಬಿಡಬೇಕು. ಈ ಸಮಯದಲ್ಲಿ ನಾವು ಒಂದು ಹಬ್ಬದ ರೀತಿಯಲ್ಲಿ ಈ ದಿನವನ್ನು ಆಚರಣೆ ಮಾಡಬೇಕು ಸ್ನೇಹಿತರೆ. ಸಕಾರಾತ್ಮಕವಾಗಿ ಚಿಂತಿಸಬೇಕು, ಯೋಜಿಸಬೇಕು, ಹಾಗೆ ಪ್ರಾರ್ಥಿಸಬೇಕು. ಖಂಡಿತವಾಗಿಯೂ ಅದಕ್ಕೆ ತಕ್ಕ ಹಾಗೆ ಈ ಬ್ರಹ್ಮಾಂಡ, ಈ ಪ್ರಕೃತಿಯಲ್ಲಿರುವ, ಈ ವಾತಾವರಣದಲ್ಲಿರುವ ಆ ಸಕಾರಾತ್ಮಕ ಊರ್ಜೆಗಳು ನಮಗೆ ಸಹಾಯ ಮಾಡ್ತವೆ. ಆ ಗುರುವಿನ ಮಾರ್ಗದರ್ಶನದಲ್ಲಿ ನಾವು ಸಾಕ್ತಾ ಇದ್ದೀವಿ ಅಂದರೆ ನಮಗೆ ಕೆಡುಕಾಗೋದು ಉಂಟಾ? ನೀವೇ ಯೋಚನೆ ಮಾಡಿರಿ. ಹಾಗಾಗಿ ನಮ್ಮ ಜೀವನದಲ್ಲಿ ಹಿಂದೆ ನಾವು ಅಮಾವಾಸ್ಯೆ ಅಂದರೆ ಹೆದರ್ತಿದ್ವಿ, ಈಗ ಹಾಗಲ್ಲ. ಆ ಕತ್ತಲೆಯಲ್ಲೂ ಪ್ರಕಾಶಮಾನವಾಗಿ ಬಾಬಾ ನಮಗೆ ಕಾಣಿಸ್ತಾ ಇದ್ದಾರಲ್ವ, ಕತ್ತಲೆಗೆ ಹೆದರೋ ಅವಶ್ಯಕತೆ ಇಲ್ಲ. ಇಲ್ಲೂ ಕೂಡ ಅಸಂಭವವನ್ನು ಸಂಭವ ಮಾಡಿಕೊಳ್ಳುವ ಸಾಧ್ಯತೆ ಹೆಚ್ಚಿರುತ್ತೆ ಸ್ನೇಹಿತರೆ. ಯಾಕಂದರೆ ಈ ಅಮಾವಾಸ್ಯೆಯನ್ನು, ಹುಣ್ಣಿಮೆಯನ್ನು ಕೆಲವರು ಕೆಟ್ಟದಕ್ಕಾಗಿ ಇನ್ನೊಬ್ಬರ ಮೇಲೆ ಏನಾದರೂ ದುಷ್ಟ ಪರಿಣಾಮ ಬೀರ್ಲಿಕ್ಕೋಸ್ಕರನೂ ಉಪಯೋಗಿಸ್ತಾರೆ. ಅದೇ ನಾವು ಇಂತಹ ಸಂದರ್ಭದಲ್ಲಿ, ಅದೇ ನಾವು ಇಂತಹ ದಿನಗಳಲ್ಲಿ ಸಕಾರಾತ್ಮಕವಾಗಿ ಯೋಚಿಸಿದೆ ಖಂಡಿತವಾಗಿಯೂ ಅದು ಕೂಡ ಈ ಅಮಾವಾಸ್ಯೆ ನಮಗೆ ತಂದುಕೊಡುತ್ತೆ ಸ್ನೇಹಿತರೆ. ಅಂದರೆ ಈ ದಿನಗಳಲ್ಲಿ ನಾವು ಮಾಡುವ ಪ್ರಾರ್ಥನೆ, ನಮ್ಮ ಇಚ್ಛೆಗಳ ಈಡೇರಬೇಕು ಅನ್ನುವ ಒಂದು ಸಂಕಲ್ಪ ಮಾಡಿದಾಗ ಖಂಡಿತ ಆ ಇಚ್ಛೆಗಳು ಈಡೇರ್ತವೆ ಸ್ನೇಹಿತರೆ. ನಮ್ಮ ಮನಸ್ಸು ಆತ್ಮವಿಶ್ವಾಸದಿಂದ ತುಂಬುತ್ತೆ. ಯಾಕಂದರೆ ಈ ದಿನಗಳಲ್ಲಿ ಹೆಚ್ಚಿನ ಮಟ್ಟದಲ್ಲಿ ಸಕಾರಾತ್ಮಕ ಊರ್ಜೆಗಳು ಈ ವಾತಾವರಣದಲ್ಲಿ ಇರ್ತವೆ. ಹಾಗಾಗಿ ಇಂತಹ ಸಮಯದಲ್ಲಿ ನಾವು ಒಂದು ಮ್ಯಾನಿಫೆಸ್ಟೇಷನ್, ದೃಢವಾದ ಮನಸ್ಸಿನೊಂದಿಗೆ ಬಾಬಾರವರ ಶರಣದಲ್ಲಿ ಶರಣಾಗಿ ನಾವು ಒಂದು ಮ್ಯಾನಿಫೆಸ್ಟೇಷನ್ ಮಾಡಿಕೊಂಡ್ರೆ ಖಂಡಿತವಾಗಿ ನಮ್ಮ ಜೀವನದಲ್ಲಿ ಅದು ಅದರದ್ದೇ ಆದ ಫಲವನ್ನು ವಿಶೇಷ ಯೋಗಗಳೊಂದಿಗೆ ನಮಗೆ ತಂದುಕೊಡುತ್ತೆ ಸ್ನೇಹಿತರೆ. ಆದರೆ ಪರಿಹಾರ ಏನು ಅಂತ ಹೇಳ್ಬಿಡ್ತೀನಿ ಸ್ನೇಹಿತರೆ. ನಾನು ಅನೇಕ ರೀತಿಯ ಪರಿಹಾರಗಳನ್ನ ಹೇಳಿದ್ದೀನಿ. ಕೆಲವರಿಗೆ ಅದು ಖಂಡಿತವಾಗಿಯೂ ಕೆಲಸ ಮಾಡಿದೆ, ಕೆಲವರಿಗೆ ಆಗಿಲ್ಲ ಅಂದರೆ, ಕೆಲವರಿಗೆ ಇನ್ನೂ ಫಲ ಸಿಕ್ಕಿಲ್ಲ ಅಂದರೆ ಅದು ಫಲ ಸಿಗೋದಿಲ್ಲ ಅಂತಲ್ಲ, ಕೆಲವರಿಗೆ ಸ್ವಲ್ಪ ಸಮಯ ತಗೊಳುತ್ತೆ ಅಷ್ಟೇ. ಆದರೆ ನೀವು ನಂಬಿಕೆ ಇಟ್ಟು ಗುರುವಿನಲ್ಲಿ ಪ್ರಾರ್ಥಿಸಿ ಒಂದು ಸಂಕಲ್ಪವನ್ನು, ಒಂದು ಪರಿಹಾರವನ್ನು ಮಾಡ್ಕೊಂಡಿದ್ದೀರಾ ಅಂದರೆ ಖಂಡಿತವಾಗಿ ಅದು ಯಾವತ್ತಿಗೂ ವ್ಯರ್ಥ ಆಗೋದಿಲ್ಲ ಸ್ನೇಹಿತರೆ. ಕೆಟ್ಟದನ್ನು ಮಾಡ್ತಾ ಇರೋರಿಗೆ, ಒಬ್ಬರು ಕೆಟ್ಟದನ್ನು ಬಯಸಿ ಕೆಟ್ಟದನ್ನು ಮಾಡ್ತಾ ಇದ್ದಾರೆ ಅಂದರೆ ಅವರಿಗೆ ಮಾಡೋ ಕೆಲಸ ವ್ಯರ್ಥ ಆಗೋದಿಲ್ಲ. ಅಂದರೆ ನಾವು ಒಳ್ಳೆಯದನ್ನೇ ಬಯಸಿ ಒಳ್ಳೆಯ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ, ಒಳ್ಳೇದಾಗಬೇಕು ಅಂತ ಬಯಸ್ತಾ ಇದ್ದೀವಿ ಅಂದರೆ ಖಂಡಿತವಾಗಿ ನಾವು ಮಾಡ್ಕೊಳ್ಳುವ ಪರಿಹಾರ ಕೂಡ ವ್ಯರ್ಥ ಆಗೋಲ್ಲ. ಸ್ವಲ್ಪ ತಡ ಆಗ್ಬೋದು, ಖಂಡಿತ ನಾವು ಅಂದ್ಕೊಂಡಿರುವ ಫಲ ನಮಗೆ ಸಮಯಕ್ಕೆ ಸರಿಯಾಗಿ ಆ ಗುರು ಒದಗಿಸಿ ಕೊಟ್ಟೇ ಕೊಡ್ತಾರೆ. ಆ ದೃಢವಾದ ವಿಶ್ವಾಸದೊಂದಿಗೆ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ನಾಳೆ ಗುರುವಾರ ವಿಶೇಷವಾದ ಅಮಾವಾಸ್ಯೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಈ ದಿನ ನೀವು ಯಾವುದೇ ಒಂದು ಇಚ್ಛೆಗಳನ್ನು ಈಡೇರಿಸ್ಕೊಳ್ಳಿಕ್ಕೆ ಈ ದಿನ ಅತ್ಯಂತ ಶುಭ ದಿನ ಅಂತ ಹೇಳ್ಬೋದು. ಹಾಗೆ ಯಾವುದಾದ್ರೂ ಒಂದು ಸಮಸ್ಯೆಯಿಂದ ಹೊರಗೆ ಬರಲಿಕ್ಕೂ ಕೂಡ ಇದು ಅತ್ಯಂತ ವಿಶೇಷವಾದ ದಿನ. ಹಾಗೆ ನಮ್ಮ ಮನೆಯಲ್ಲಿರುವ, ನಮ್ಮ ಮನಸ್ಸಿನಲ್ಲಿರುವ ನಕಾರಾತ್ಮಕತೆಯನ್ನು ಹೊರಗೆ ಹಾಕಲಿಕ್ಕೂ ಅದರ ಪರಿಹಾರವನ್ನು ಮಾಡಿಕೊಳ್ಳಿಕ್ಕೂ ಇದು ಅತ್ಯಂತ ವಿಶೇಷವಾದ ದಿನ ಸ್ನೇಹಿತರೆ. ಹಾಗಾದರೆ ನಮ್ಮ ಇಚ್ಛೆಗಳನ್ನು ಈಡೇರಿಸ್ಕೊಳ್ಳಿಕ್ಕೆ ಇವತ್ತು ಯಾವ ಪರಿಹಾರವನ್ನು ಸೂಚಿಸ್ತಾ ಇದ್ದೀನಿ ಅಂದರೆ ಸ್ನೇಹಿತರೆ, ಪಲಾವ್ ಎಲೆ ಎಲ್ಲರಿಗೂ ಗೊತ್ತಿದೆಯಲ್ಲ, ಪಲಾವಿಗೆ ಹಾಕ್ತೀವಿ, ದೊಡ್ಡ ಎಲೆ ಸಿಗುತ್ತೆ.
ಲೀವ್ಸ್ ಅಂತಲೂ ಕೂಡ ಕರೀತಾರೆ ಅದನ್ನು ಇಂಗ್ಲೀಷಲ್ಲಿ. ಒಂದು ಲವಂಗದ ರೀತಿಯಲ್ಲಿ ಒಂದು ಮೊಗ್ಗು ಬಿಡುತ್ತೆ. ಸಾಂಬಾರು ಪದಾರ್ಥದ ಒಂದು ಎಲೆ ಆಗಿದೆ ಸ್ನೇಹಿತರೆ. ಒಂದು ಸಾರಿ ನಾನು ನಿಮಗೆ ಯಾವಾಗಲಾದರೂ ಅದರ ಮರವನ್ನು ತೋರಿಸ್ತೀನಿ ಸ್ನೇಹಿತರೆ. ಮರದಲ್ಲಿ ಸಣ್ಣ ಸಣ್ಣ ಮೊಗ್ಗುಗಳು ಬಿಡುತ್ತವೆ. ಅದನ್ನು ನಾವು ಸಾಂಬಾರ್ ಪದಾರ್ಥ ಅಂದರೆ ಸಾಂಬಾರ್ ಪುಡಿ ಮಾಡಲಿಕ್ಕೆ ಬಳಸ್ತೀವಿ ಸ್ನೇಹಿತರೆ. ಅದರ ಎಲೆನೇ ಈ ಪಲಾವ್ ಎಲೆ ಅಂದರೆ ಬೇಲಿವು ಅಂದರೆ ಆ ಗಿಡದ ಎಲೆ. ಅಂದರೆ ತುಂಬ ದೊಡ್ಡ ಮರನೂ ಆಗೋದಿಲ್ಲ, ತುಂಬ ಸಣ್ಣ ಗಿಡನೂ ಅಲ್ಲ, ಅದು ಒಂದು ಮೀಡಿಯಮ್ ಅಂದರೆ ಪೇರ್ಲೆಕಾಯಿ ಮರ ಇರುತ್ತಲ್ಲ ಆ ರೀತಿ ಒಂದು ಮರ ಆಗುತ್ತೆ ಸ್ನೇಹಿತರೆ. ಅದು ಅದರ ಎಲೆಯನ್ನು ತಗೊಂಡು ನಾಳೆ ದಿನ ಆ ಎಲೆ ಎಲ್ಲೂ ಮುರಿದು ಹೋಗಿರಬಾರ್ದು, ಪೂರ್ತಿಯಾಗಿ ನೀಟಾಗಿರಬೇಕು ಎಲೆ. ಈ ಎಲೆಯನ್ನು ತಗೊಂಡು ನಿಮ್ಮ ಒಂದು ಇಚ್ಛೆಯನ್ನು ಹೇಳ್ಕೊಳ್ಬೇಕು. ಯಾವುದಾದ್ರೂ ಒಂದು ಇಚ್ಛೆ ಈಡೇರಬೇಕು, ಇಲ್ಲ ಯಾವುದಾದ್ರೂ ಒಂದು ಸಮಸ್ಯೆಯಿಂದ ಹೊರಗೆ ಬರಬೇಕು, ಇಲ್ಲ ಯಾರಾದರೂ ನಿಮಗೆ ಹಣ ಕೊಡಬೇಕು ಅಂದರೆ ಅವರಿಗೆ ಆ ಹಣ ಅಡ್ಜಸ್ಟ್ ಆಗಿ ಅವರು ಬೇಗನೆ ಅದು ನಮಗೆ ಹಿಂತಿರುಗಿಸುವ ಹಾಗೆ ಅವರಿಗೆ ಮನಸ್ಸನ್ನು ಕೊಡಬೇಕು ಅನ್ನುವ ಇಚ್ಛೆ ಆಗಿರ್ಬೋದು. ಓದಿನ ವಿಚಾರದಲ್ಲಿ ತುಂಬ ಚೆನ್ನಾಗಿ ಮಾರ್ಕ್ಸ್ ಬರಬೇಕು, ನನಗೆ ಶ್ರದ್ಧೆ ಮೂಡಬೇಕು, ಇದರಿಂದ ನಾನು ಪ್ರಾಮಾಣಿಕವಾಗಿ ಶ್ರಮಪಟ್ಟು ಹೆಚ್ಚು ಅಂಕವನ್ನು ಗಳಿಸಬೇಕು ಅನ್ನುವ ಇಚ್ಛೆ ಕೂಡ ಆಗಿರ್ಬೋದು. ಒಂದು ಕೆಲಸವನ್ನು ಬಹಳ ದಿನಗಳಿಂದ ಅಪೇಕ್ಷೆ ಪಡ್ತಾ ಇದ್ದೀರಾ, ಆ ಕೆಲಸ ನನಗೆ ಸಿಗಬೇಕು ಅನ್ನುವ ಇಚ್ಛೆಯ ಸಂಕಲ್ಪ ಕೂಡ ಆಗಿರ್ಬೋದು. ನಿಮ್ಮ ಕನಸುಗಳು, ನಿಮ್ಮ ಇಚ್ಛೆಗಳನ್ನು ಒಂದು ಹೇಳ್ಕೊಳ್ಬೇಕು, ಒಂದು ಅದರಲ್ಲಿ ಬರಿಬೇಕು ಸ್ನೇಹಿತರೆ. ಒಂದು ಎರಡು ಮೂರು ಬರಿಬೋದಾ ಅಂದರೆ ಒಂದು ಇಲ್ಲ ಎರಡು ಮಾತ್ರ ಬರಿಬೇಕು ಸ್ನೇಹಿತರೆ. ಒಂದು ಇಚ್ಛೆ ಈಡೇರೋದ್ರ ಬಗ್ಗೆ ಬರ್ಕೊಳ್ರಿ, ಇಲ್ಲ ಒಂದು ಸಮಸ್ಯೆ ಪರಿಹಾರ ಆಗೋದ್ರ ಬಗ್ಗೆ ಬರ್ಕೊಳ್ರಿ. ಬರೆದಿರೋ ಆ ಎಲೆಯನ್ನು ಬಾಬಾರವರ ಪಾದಗಳಿಗೆ ಇಟ್ಟು ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ಅದು ಪ್ರಕೃತಿ ದತ್ತವಾದ ವಸ್ತು ಆಗಿದೆ ಅಲ್ವಾ? ಆ ಪ್ರಕೃತಿ ದತ್ತ ವಸ್ತುವನ್ನು ಬಾಬಾರವರ ಪಾದಗಳಿಗೆ ಸಮರ್ಪಣೆ ಮಾಡಬೇಕು. ಯಾವ ರೀತಿ ನಮ್ಮ ಇಚ್ಛೆಗಳನ್ನು ಆ ಎಲೆ ಮೇಲೆ ಬರೆಯೋದ್ರ ಮೂಲಕ ಒಂದು ಸಂದೇಶ, ಒಂದು ಪತ್ರ ಮುಖೇನ ಅವರಿಗೊಂದು ಪ್ರಾರ್ಥನೆಯ ಸಲ್ಲಿಕೆಯ ರೀತಿಯಲ್ಲಿ ನಾವು ಅದನ್ನು ಬಾಬಾರವರ ಪಾದಗಳಿಗೆ ಸಮರ್ಪಣೆ ಮಾಡಬೇಕು. ಪ್ರಾರ್ಥನೆ ಎಲ್ಲ ಆದಮೇಲೆ ಒಂದು ಚಿಕ್ಕದಾದ ಡಬ್ಬಿಯನ್ನು ತಗೊಂಡು, ಚಿಕ್ಕದಾದ ಪ್ಲಾಸ್ಟಿಕ್ ಡಬ್ಬಿ ಆಗಿರ್ಬೋದು, ಯಾವುದಾದ್ರೂ ಒಂದು ಗಾಜಿನ ಡಬ್ಬಿ ಆಗಿರ್ಬೋದು ತಗೊಂಡು ಅದರಲ್ಲಿ ಮೊದಲು ನೀವು ಆ ಪಲಾವ್ ಎಲೆಯನ್ನು ಹಾಕಬೇಕು. ಇಚ್ಛೆ ಎಲ್ಲ ಬರ್ಕೊಂಡಿರ್ತೀರಿ, ಪ್ರಾರ್ಥನೆ ಎಲ್ಲ ಆದಮೇಲೆ ಅದನ್ನು ಹಾಕಿ ಅದರ ನಂತರ ನಿಮ್ಮ ಕೈಯಲ್ಲಿ ಒಂದು ಮುಷ್ಟಿ ಅಕ್ಕಿಯನ್ನು ಹಿಡಿದು, ಅಕ್ಕಿಯನ್ನು ಹಿಡಿದಾಗ ಕೂಡ ನೀವು ಆ ಇಚ್ಛೆಯನ್ನು ಬರೆದಿರ್ತೀರಲ್ಲ ಅದ್ರ ಬಗ್ಗೆನೇ ಪ್ರಾರ್ಥನೆಯನ್ನು ಮಾಡಿಕೊಂಡು ಆ ಪಲಾವ್ ಎಲೆ ಏನು ಮೊದಲಿಗೆ ಬಾಟ್ಲೊಳಗೆ ಹಾಕಿರ್ತೀರಲ್ಲ ಅದರ ಮೇಲೆ ಈ ಅಕ್ಕಿಯನ್ನು ಸುರಿಬೇಕು. ಒಂದು ಚಿಟಿಕೆ ಅರಿಶಿನವನ್ನು ಕೈಯಲ್ಲಿ ಹಿಡಿದು ಆವಾಗಲೂ ಕೂಡ ನಿಮ್ಮ ಇಚ್ಛೆಯ ಪ್ರಾರ್ಥನೆಯನ್ನು ಮಾಡಿಕೊಂಡು ಅದನ್ನು ಕೂಡ ಅಕ್ಕಿಯ ಮೇಲೆ ಹಾಕಬೇಕು. ಈ ರೀತಿಯಾಗಿ ಪ್ರಾರ್ಥನೆ ಎಲ್ಲ ಮಾಡ್ಕೊಂಡಾದ್ಮೇಲೆ ಆ ಡಬ್ಬಿಯನ್ನು ಮುಚ್ಚಿ ಅದನ್ನು ಬಾಬಾರವರ ಎದುರಿಗೆ ಇಡಬೇಕು. 7 ದಿನಗಳ ಒಳಗೆ ನಿಮ್ಮ ಇಚ್ಛೆ ಈಡೇರುತ್ತೆ. 7 ದಿನಗಳು ನೀವು ದಿನನಿತ್ಯ ಪೂಜೆ ಮಾಡ್ತೀರಲ್ಲ ಆವಾಗೆಲ್ಲ ಅದಕ್ಕೂ ಕೂಡ ಧೂಪ ದೀಪವನ್ನು ತೋರಿಸಿ ಸ್ನೇಹಿತರೆ. ಹೊರಗಡೆ ತೆಗಿಬೇಕು ಅಂತೇನಿಲ್ಲ, ಡಬ್ಬಿಯನ್ನು ಬಾಬಾರವರೆದುರಿಗೆ ಇಟ್ಬಿಡ್ತೀರಲ್ಲ ಅದಕ್ಕೆ ನೀವು ಧೂಪ ದೀಪವನ್ನು ಹೊರಗಿನಿಂದ ಬೆಳಗಿದ್ರೆ ಸಾಕು ಸ್ನೇಹಿತರೆ. ನಿಮ್ಮ ಇಚ್ಛೆಯನ್ನು ದಿನನಿತ್ಯ ಹೇಳ್ಕೊಳ್ಬೇಕು, ಈಡೇರುತ್ತೆ. 7 ದಿನಗಳ ಒಳಗೆ ಅದು ಈಡೇರುತ್ತೆ, ಈಡೇರಿಸ್ಕೊಡ್ತಾರೆ ಬಾಬಾ, ಅದೀಗ ಈಡೇರಿದೆ. ಈ ರೀತಿಯಾಗಿ ನೀವು ಪ್ರೆಸೆಂಟ್ ಟೆನ್ಸಲ್ಲಿ ಹೇಳ್ಕೊಳ್ಬೇಕು. ಯಾವುದಾದ್ರೂ ಸಮಸ್ಯೆಯ ಸುಳಿಗೆ ಸಿಕ್ಕಾಕೊಂಡಿದ್ರಿ ಅಂದರೆ, ಇಲ್ಲ ಯಾರೋ ನಿಮಗೆ ತುಂಬ ತೊಂದರೆ ಕೊಡ್ತಾ ಇದ್ದೀರಿ ಅಂದರೆ ಆ ತೊಂದರೆಯಿಂದ ನಾವು ಮುಕ್ತವಾಗ್ಬಿಟ್ವಿ, ಎಲ್ಲ ಒಳ್ಳೇದಾಯಿತು ಅಂತ ಹೇಳ್ಕೊಳ್ಬೇಕು. ಇಷ್ಟು ಹೇಳ್ಕೊಂಡ್ಬಿಟ್ರೆ ನಮ್ಮ ಸಮಸ್ಯೆಗಳು ಪರಿಹಾರ ಆಗ್ತಾವ ಅಂತ ಹೇಳಿ ಅಲ್ಲ ಸ್ನೇಹಿತರೆ. ಈ ಅಮಾವಾಸ್ಯೆ ಅನ್ನೋದಿರುತ್ತಲ್ಲ ಅದು ತುಂಬ ಹೈ ಎನರ್ಜಿ ಇರೋ ದಿನ ಆಗಿದೆ. ಈ ಸಮಯದಲ್ಲಿ ನಾವು ಯಾರಿಗಾದರೂ ಕೆಟ್ಟದನ್ನು ಮಾಡಬೇಕು ಅಂತ ಹೇಳಿ ಬಯಸಿ ಕೆಟ್ಟದನ್ನು ಮಾಡಿದ್ವಿ ಅಂದರೆ ಖಂಡಿತ ಆಗತ್ತೆ. ಅದೇ ನಾವು ನಮಗೆ ಒಳ್ಳೇದಾಗಬೇಕು, ಒಳ್ಳೇದನ್ನು ಪಡ್ಕೊಳ್ಳೋಣ, ಅನೇಕ ರೀತಿಯ ಸಮಸ್ಯೆಗಳಿಂದ ಪರಿಹಾರ ಕಂಡುಕೊಳ್ಳೋಣ, ಹಾಗೆ ಒಂದು ಇಚ್ಛೆಯನ್ನು ಈಡೇರಿಸ್ಕೊಳ್ಳುವ ನಿಟ್ಟಿನಲ್ಲಿ ನಾವು ಪ್ರಾರ್ಥನೆ ಮಾಡಿದಾಗ ಕೂಡ ಆ ಪ್ರಾರ್ಥನೆಗೆ ಕೂಡ ಫಲ ಸಿಗುತ್ತೆ ಸ್ನೇಹಿತರೆ. ಅಂತಹ ಅದ್ಭುತ ಶಕ್ತಿ ಈ ಅಮಾವಾಸ್ಯೆ ಮತ್ತು ಹುಣ್ಣಿಮೆ ದಿನಗಳಿಗಿದೆ. ಹಾಗಾಗಿ ಅಮಾವಾಸ್ಯೆಯ ಮ್ಯಾನಿಫೆಸ್ಟೇಷನ್ ಅಂತಲೇ ಸ್ಟೇಷನ್ ಮಾಡ್ಕೊಳ್ಳಿ ಸ್ನೇಹಿತರೆ. ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ 7 ದಿನಗಳೊಳಗೆ ನೀವು ಅಂದ್ಕೊಂಡಿರೋ ಒಂದು ಕೆಲಸ ಇಲ್ಲ 2 ಇಚ್ಛೆ ಈಡೇರೇ ಈಡೇರುತ್ತೆ ಸ್ನೇಹಿತರೆ. ನಂತರ ಇದನ್ನು ಏನು ಮಾಡಬೇಕು ಅಂದರೆ, ನಂತರ ಇದರಲ್ಲಿರುವ ವಸ್ತುಗಳನ್ನು 7 ದಿನ ಆದಮೇಲೆ, ವಾರ ಇಟ್ಟಿದ್ದೀರಾ ಅಂದರೆ ಬುಧವಾರಕ್ಕೆ 7 ದಿನ ಆಗುತ್ತೆ. ಮಾರನೇ ದಿನ ಗುರುವಾರ ನೀವು ತುಳಸಿಯ ಗಿಡದ ಬುಡಕ್ಕೆ ಹಾಕ್ಬಿಡಬೇಕು. ಸ್ವಲ್ಪ ಮಣ್ಣನ್ನು ಸರಿಸಿ ಆ ಪಲಾವ್ ಎಲೆಯನ್ನು ಹಾಕಿ ಅದರ ಮೇಲೆ ಸ್ವಲ್ಪ ಮಣ್ಣನ್ನು ಮುಚ್ಚಿಬಿಡಿ. ಅಕ್ಕಿಯನ್ನು ಯಾವುದಾದ್ರೂ ಗುಬ್ಬಿಗಳು ಇಲ್ಲ ಇರುವೆಗಳು ನಿಮ್ಮ ಮನೆ ಹತ್ರ ಬರ್ತವೆ, ಅವುಗಳಿಗೆ ಹಾಕ್ತೀವಿ ಅಂದರೆ ಹಾಕ್ಬಿಡಿ. ಇಲ್ಲ ಅಂದರೆ ಅದನ್ನು ಸಹ ತುಳಸಿ ಗಿಡದ ಬುಡಕ್ಕೆ ಹಾಕ್ಬಿಡಿ ಸ್ನೇಹಿತರೆ. ಗಿಡ ನಮ್ಮ ಮನೇಲಿ ಇಲ್ಲ ಅನ್ನೋರು ಕೂಡ ಇದ್ದೀರಾ. ಹಾಗಾದರೆ ಅಂಥವ್ರು ಯಾವುದಾದ್ರೂ ಒಂದು ಗಿಡವನ್ನು ನೀವು ಮನೆಯಲ್ಲಿ ಪಾಟಲ್ಲಿ ಸಾಕಿರ್ತೀರಲ್ಲ, ಅದ್ರ ಬುಡಕ್ಕೂ ಹಾಕಿದ್ರೂ ನಡೆಯುತ್ತೆ. ಮನೇಲಿ ಗಿಡಗಳೇ ಇಲ್ಲ ಅಂದರೆ ಯಾವುದಾದ್ರೂ ನಿಮ್ಮ ಮನೆ ಹತ್ರ ಇರುವ ಇಲ್ಲ ಪಾರ್ಕ್ ಹತ್ರ ಇರುವ ಒಂದು ಗಿಡದ ಬುಡಕ್ಕೆ ಈ ಎಲೆ ಮತ್ತು ಈ ಅಕ್ಕಿಯನ್ನು ಸ್ವಲ್ಪ ಭಾಗದಲ್ಲಿ ಮಣ್ಣನ್ನು ಜರಿಸಿ ಅದರೊಳಗೆ ಹಾಕಿ ಮುಚ್ಚಿಬಿಡಿ ಸ್ನೇಹಿತರೆ. ಅಂದರೆ ಮಣ್ಣು ಕೂಡ ಪಂಚಭೂತಗಳಲ್ಲಿ ಒಂದಾಗಿದೆ. ಅದರಲ್ಲಿ ನಿಮ್ಮ ಇಚ್ಛೆಯನ್ನು ಸಮಾಗಮಗೊಳಿಸಿರ್ತೀರ. ಖಂಡಿತವಾಗಿ ನಿಮ್ಮ ಇಚ್ಛೆ ಈಡೇರಿದ್ದಕ್ಕಾಗಿ ಕೃತಜ್ಞತೆಯನ್ನು ಸಲ್ಲಿಸಿ ಈ ರೀತಿಯಾಗಿ ಮಾಡ್ಕೊಳ್ಳಿ. ಖಂಡಿತವಾಗಿ ನಿಮ್ಮ ಇಚ್ಛೆ ಈಡೇರೇ ಈಡೇರುತ್ತೆ ಅನ್ನುವ ವಿಶ್ವಾಸದಿಂದ ಮಾಡ್ಕೊಳ್ಳಿ. ಖಂಡಿತ ನಿಮ್ಮ ಇಚ್ಛೆಗಳು ಪೂರ್ಣಗೊಳ್ಳುತ್ತವೆ. ಖಂಡಿತವಾಗಿಯೂ ನಿಮ್ಮ ಸಮಸ್ಯೆಗಳು ಬಗೆಹರಿತವೆ ಸ್ನೇಹಿತರೆ. ಇಲ್ಲಿ ಅಸಂಭವ ಅಂತ ಏನಿಲ್ಲ ಸ್ನೇಹಿತರೆ. ಖಂಡಿತವಾಗಿಯೂ ಕೆಟ್ಟ ಪ್ರಯೋಗಗಳು ನಡೀತವೆ ಅಂದಮೇಲೆ ನಾವು ಒಳ್ಳೆಯ ಪ್ರಯೋಗಗಳಲ್ಲೂ ನಂಬಿಕೆ ಇಟ್ಟು ಮಾಡಿಕೊಂಡಾಗ ಖಂಡಿತವಾಗಿಯೂ ಅವುಗಳು ಕೂಡ ನಮ್ಮ ಜೀವನದ ಮೇಲೆ ಅದ್ಭುತವಾದ ಪರಿಣಾಮವನ್ನು ಅದೃಷ್ಟದ ರೂಪದಲ್ಲಿ ನಮಗೆ ತಂದುಕೊಡ್ತವೆ ಸ್ನೇಹಿತರೆ. ಮಾಹಿತಿ ಇಷ್ಟವಾಗಿದೆ ಅಂತ ಹೇಳಿ ಅಂದ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದರೆ ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.